ಇದು ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಧಾಮ ಕೆರೆ. ಎಚ್ಎನ್ ವ್ಯಾಲಿ ನೀರಿನಿಂದ ಕೆರೆ ತುಂಬಿ ಕಂಗೊಳಿಸುತ್ತಿದೆ. ಇದೇ ಕೆರೆ ಇಂದು ತಾಯಿ ಹಾಗೂ ಇಬ್ಬರು ಹೆಣ್ಣು ಮಕ್ಕಳ ಸಾವಿಗೆ ಸಾಕ್ಷಿಯಾಯಿತು. ಕೆರೆ ಪಕ್ಕದ ಗ್ರಾಮ ಬೋದಗಾನಹಳ್ಳಿ ಗ್ರಾಮದ ನಿವಾಸಿ ಮೂವತ್ತು ವರ್ಷದ ಲಾವಣ್ಯ ತನ್ನ ಮಕ್ಕಳಾದ ಹನ್ನೆರಡು ವರ್ಷದ ನಿಹಾರಿಕಾ ಹಾಗೂ ಒಂಬತ್ತು ವರ್ಷದ ನೇಹಾಳನ್ನು ಕೆರೆಯ ನೀರಿಗೆ ತಳ್ಳಿ ಮಕ್ಕಳನ್ನು ಕೊಂದ ಮೇಲೆ ತಾನು ಕೆರೆಯ ನೀರಿಗೆ ಹಾರಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಹನ್ನೆರಡು ವರ್ಷದ ನಿಹಾರಿಕಾ ಹಾಗೂ ಒಂಬತ್ತು ವರ್ಷದ ನೇಹಾಳನ್ನು ಚಿಕ್ಕಬಳ್ಳಾಪುರ ನಗರದ ಖಾಸಗಿ ಶಾಲೆಗೆ ಸೇರಿಸಲಾಗಿತ್ತು. ನಿನ್ನೆ ಶಾಲೆಯಲ್ಲಿ ಪೋಷಕರ ಸಭೆ ನಡೆಸಲಾಗಿತ್ತು. ಈ ವರ್ಷದ ಶಾಲೆಯ ಫೀಸ್ ಕಟ್ಟುವಂತೆ ತಾಕೀತು ಮಾಡಲಾಗಿತ್ತು. ಮತ್ತೊಂದೆಡೆ ಮೃತಳ ಗಂಡ ಜಯಣ್ಣ ಹಗಲು ರಾತ್ರಿ ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಪತ್ನಿ ಮಕ್ಕಳನ್ನು ಚೆನ್ನಾಗಿ ಸಾಕಿದ್ದ. ಆದರೆ ಸಂಪಾದನೆ ಸಾಲದು. ಏರ್ಪೋರ್ಟ್ನಲ್ಲಿ ಚಾಲಕನಾಗಿ ಹೋಗಿ ಕೈತುಂಬ ಹಣ ಸಂಪಾದನೆ ಮಾಡುವಂತೆ ಪತ್ನಿ ಪೀಡಿಸುತ್ತಿದ್ದಳಂತೆ. ಆದರೂ ಗಂಡ ಜಯಣ್ಣ ಹೋಗಲಿಲ್ಲ ಅಂತ ಬೇಸರ ಮಾಡಿಕೊಂಡ ಲಾವಣ್ಯ ನಿನ್ನೆ ಸಾಯಂಕಾಲ ಮಕ್ಕಳೊಂದಿಗೆ ಮನೆಯಿಂದ ಹೊರಗೆ ಹೋದ ಲಾವಣ್ಯ ಇಂದು ಮಕ್ಕಳ ಜೊತೆ ಶವವಾಗಿ ಪತ್ತೆಯಾಗಿದ್ದಾಳೆ.
ನೆನ್ನೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಮನೇಲಿದ್ದರು. ನಾನು ಕೆಲ್ಸಕ್ಕೆ ಹೋದ್ನಿ. ಆಮೇಲೆ ಕೆಲ್ಸಕ್ಕೆ ಹೋದ್ಮೇಲೆ ತೋಟ ಹತ್ರಕ್ಕೆ ಹೋಗಿದ್ದಾರೆ, ಕೆಲಸ ಮಾಡಿದ್ದಾರೆ. ತಿರ್ಗಾ ಮಕ್ ಬಂದು ಕಾಸು ಎತ್ಕೊಂಡು, ಕಾಸು ಇತ್ತ ಇರಲ್ಲ, ಮಗುಕ್ಕೆ ಫೀಸ್ಗಳು ಕಟ್ಟೋಕೆ ಕರ್ಕೊಂಡು ಹೋಗಿದ್ದಾರೆ. ಹೋಗಿ ಇವತ್ತಿಲ್ಲ ನಾಳೆ ಕಟ್ತೀರಿ ಅಂತೇನೋ ಅಂದ್ಕೊಂಡು ಮನೆಗೆ ಬಂದಿದ್ದಾರೆ. ಬಂದು ಈ ಅಪ್ಪನು ತೋಟ ಹತ್ರಕ್ಕೆ ಬಂದಿದ್ದಾನೆ. ತೋಟ ಹತ್ರಕ್ಕೆ ಬಂದು ನೀನು ಕೆಲಸ ಮಾಡಲ್ಲ, ತೋಡಾಡ್ಗೆಂತಿ ತೋಡಾಡ್ಗೆಂತಿ ಜೀವಗಳು ನೋಡಲ್ಲ ಅಂತ ನಾಲ್ಕು ಮಾತು ಬೈದಿದ್ದಾನೆ. ಇಲ್ಲ ಅಂತ ನಾನು ಹೇಳ್ತಾಯಿಲ್ಲ. ಅದ್ರಕ್ಕೆ ತಲೆ ಕೆಡಿಸ್ಕೊಂಡು ಸಾಯಂಕಾಲ ಮನೇಲಿದ್ದು ಸಾಯಂಕಾಲ ಯಾರ ಮನ್ತಕ ಹೋಗಲ್ಲಪ್ಪ ಅಂದು ಹೋಗ್ಯವಳೆ. ನಾನು ಪಡ್ಕೊದ್ದೀನಿ, ನಾನು ಬಂದು ಅಡುಗೆ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀನಿ ಸರ್. ಇಷ್ಟು ಗೊತ್ತು. ಏನಿಲ್ಲ, ಅವ್ರ ಸೋದಿನಕ್ಕೆಲ್ಲ ಬಿಟ್ಟು ಅವ್ರನ್ನೇ ಬೇರೆ ಮಡಗಿದ್ರು. ನಾವು ಹೆಂಡ್ರು ಗಂಡರೇ ಬೇರೆ ಇದ್ರಿ. ಅವನೂ ಚೆನ್ನಾಗೇನೆ ನೋಡ್ಕೊಂಡಿದ್ನು. ಏನು ಒಯ್ದಿಲ್ಲ ಬೈದಿಲ್ಲ, ಅವ್ನ ಮೈ ಮ್ಯಾಗ ಏಟು ಹಾಕೇ ಇಲ್ಲ. ಮಾತುಗಳು ಬೈಕೊಂಡವ್ರಷ್ಟೇ, ಕೆಲಸ ಮಾಡಲ್ಲ ಹಂಗೆ ಹಿಂಗೆ, ನೀನು ಫೀಸ್ಗಳು ಕಟ್ಟಬೇಕು ಹುಡುಗರ್ಕ ಎಲ್ಲ ಇಲ್ದಿದ್ದು ಬದುಕ್ತೀನಿ ಅನ್ಕಂತೇಳಿ ತೋಟ ಹತ್ರ ಬೈಕೊಂಡವ್ರು. ಇಲ್ಲ ಅಂತ ನಾನು ಹೇಳಿದ್ದು.
ನಿಮ್ಮ ಮಗನೂ ಸೊಸೆ ಏನು ಕೆಲಸ ಮಾಡ್ತಾರೆ?
ಜಿರಾಜಿನ ತೋಟ ಕೆಲಸ. ಆ ಯಪ್ಪನು ಮೂಟಿಗ್ಲೋರಕ್ಕೆ ಹೋಗ್ತಾಯಿದ್ನು ಮಾರ್ಗಟ್ಟಾಗ.
ಎಲ್ಲಿ? ಹ್ಞೂ.
ಹ್ಞೂ ಇಷ್ಟು ಬಿಟ್ಟರೆ ಇನ್ನೇನು ನಡೆದಿಲ್ಲ. ಬೇಕಾಗಿದ್ದರೆ ಊರಲ್ಲಿ ಯಾರನ್ನ ಕೇಳಿಗೆಂಡ್ರೆ ಅದಕ್ಕೆ ಜವಾಬ್ದಾರಿ ನಾನು ಇರ್ತೀನಿ. ನನ್ನ ಮಗನ
ರಾತ್ರಿಯಿಂದ ಕಾಣಿಸಿಲ್ವಲ್ಲ, ನೀವು ಹುಡ್ಕ್ಲಿಲ್ವಾ?
ಅದೇ ಯಾರ ಮನೇಲಿ ಇರ್ತಾಳೋ ಬರ್ತಾಳೋ ಇರು ನೋಡೋಣ ಅಂತೇಳಿ ಇದ್ರಿ ಎಂಟು ಒಂಬತ್ತು ಗಂಟೆ ಗಂಟ ಬರಲಿಲ್ಲ. ಆವಾಗ ಬ್ಯಾಟ್ರಿಗಳು ಹಾಕ್ಕೊಂಡು ಎಲ್ಲ ಹುಡ್ಕಾಕಿಡ್ತಾರೆ ಸರ್. ಬೆಳಗ್ಗೆ ಕಂಪ್ಲೇಂಟ್ ಕೊಡೋಣ ಆಗಲಿ ಅಂತಂದು ಅನ್ನೋ ಪಟ್ಟಿಗೆ ಹಿಂಗೆ ಬಾ ಎಲ್ಲಾರ ಬಿದ್ದೋಗ್ಯವ್ರು ಅಂತ ಗೊತ್ತಾಯಿತು. ಆವಾಗ ಇಲ್ಲಿಗೆ ಬಂದು.
ನಿಮ್ಗೆ ಯಾಕೆ ಗೊತ್ತಾಯ್ತಿಲ್ಲ?
ಅವರು ಆ ಹುಡುಗಿ ಈಗ ತೀರ್ಕೊಂಡಿರೋ ಹುಡುಗಿ ಲಾವಣ್ಯ ಅಂತ. ಅವ್ರ ಯಜಮಾನ್ರು ಒಳ್ಳೆಯವರೇ ಪಾಪ, ಅವ್ರ ಅತ್ತೆ ಮಾವನು ಒಳ್ಳೆಯವರೇ, ಯಾರು ಅಂಥವ್ರಲ್ಲ. ನಿನ್ನೆನೂ ಪಾಪ ಪೇರೆಂಟ್ಸ್ ಮೀಟಿಂಗ್ ಅಂತ ಇಬ್ಬರು ಹೋಗಿ ಬಂದು ಮನೆಗಿಂದ ತಿರ್ಗಾ ತೋಟಕ್ಕೆ ಹೋಗಿ ತೋಟದಿಂದ ಬಂದವ್ರೆ. ಆಮೇಲೆ ಏನಾಯಿತು ಗೊತ್ತು.
ಯಾವ ಥರ ಇದ್ರು?
ಮನೆಯಲ್ಲೂ ಚೆನ್ನಾಗಿದ್ರು, ಮನೆಯಲ್ಲೂ ಅವ್ರ ಅತ್ತೆ ಮಾವನು ಚೆನ್ನಾಗಿ ನೋಡ್ಕೊತಿದ್ರು, ಅವ್ರ ಯಜಮಾನ್ರು ಚೆನ್ನಾಗಿ ನೋಡ್ಕೊತಿದ್ರು. ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾಯಿದ್ರು. ಹ್ಞೂ
ಜಗಳ ಏನಾಗಿತ್ತ ಮನೇಲಿ?
ಇಲ್ಲ, ಜಗಳ ಏನು ಆಡಿಲ್ಲ.
ಏನು ಕೆಲಸ ಮಾಡೋರು ಅವ್ರ ಯಜಮಾನ್ರು?
ಅವರು ಕೂಲಿ ಕೆಲಸನೇ ಮಾಡ್ತಿದ್ರು, ತೋಟದ ಕೆಲಸ ಮಾಡೋರು, ಫಿಲ್ಟ್ರ್ ನೀರು ಹೊಡಿಯೋದು ಎಲ್ಲ ಮಾಡ್ತಿದ್ರು. ಹ್ಞೂ ಚೆನ್ನಾಗಿದ್ರು.
ಮನೇಲಿ ಯಾವ ಥರ ಇರ್ತಿದ್ರು?
ಅವ್ರ ಅತ್ತೆ ಮಾವ ಎಲ್ಲ ತಂದೆ ತಾಯಿ ಥರನೇ ನೋಡ್ಕೊತಿದ್ರು.
ಬಟ್ ಏನಾಯ್ತು?
ಹ್ಞೂ ಯಾಕೆ ಹಿಂಗೆ ಮಾಡ್ಕೊಂಡ್ರೆ ಗೊತ್ತಿಲ್ಲ ಇವರು. ಹ್ಞೂ ಹಾಂ,
ಏನಾಯ್ತು? ಏನಾಗಿದೆ?
ಕೆರೆಗೆ ಬಿದ್ದು ತೀರ್ಕೊಂಡವ್ರೆ. ಯಾಕೆ ಹಿಂಗೆ ಮಾಡ್ಕೊಂಡ್ರೋ ಗೊತ್ತಾಗ್ತಾ ಇಲ್ಲ ಯಾರಿಗೂನು. ಎಲ್ಲ ಒಳ್ಳೆಯವರೇ, ದುಡ್ಕಿ ಆ ಹುಡ್ಗಿನೇ ಈ ಥರ ತಪ್ಪು ಮಾಡ್ಕೊಂಡ್ಲು ಅನಿಸ್ತದೆ.
ಗಂಡ ಕೆಲಸಕ್ಕೆ ಹೋಗೋ ವಿಚಾರದಲ್ಲಿ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪವಾಗಿದೆ. ಗಂಡನ ನಡೆಯಿಂದ ಬೇಸತ್ತ ಪತ್ನಿ ತನ್ನ ಇಬ್ಬರು ಮುದ್ದಾದ ಮಕ್ಕಳ ಜೊತೆ ಕೆರೆಗೆ ಹಾರಿದ್ದು ಮಾತ್ರ ವಿಪರ್ಯಾಸ. Towdanahalli Ramesh, C T V news, Chikkaballapur.